Hi friends, welcome to my Ashwini R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಇಪ್ಪತ್ತಾರು ಡೇಟು. ಹಾಗೆ ಇವತ್ತು ಶಿವರಾತ್ರಿ ಇರೋದ್ರಿಂದ ಇವತ್ತು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ದೀವಿ. ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿದ್ದೆ. ಅಪ್ಪಾಜಿ ಪೂಜೆ ಮಾಡ್ಕೊಂಡು ಹೋದರು. ಇವಾಗ ದೇವರಿಗೆಲ್ಲ ಸ್ವಲ್ಪ ಎಲ್ಲ ಎಡೆ ಮಾಡಿದ್ದೆ. ಏನು ಕಿರ್ತು ಬಾಯಲಿ ಪಾಪ ಆಟ ಆಡ್ತಾ ಇದ್ದಾನೆ. ಅಪ್ಪಾಜಿ ಎಲ್ಲ ಊಟ ಮಾಡ್ಕೊಂಡು ಹೋದರು. ಇವಾಗ ನಾನು ಪೂಜೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಕಡೆ ಉಂಡೆ, ಇದು ಕಡಲೆ ಇದು ಉಂಡೆ ಮತ್ತು ಸಾಂಬಾರು ತೋರಿಸ್ತೀನಿ ರೀ ಒಂದು ಸತಿ. ನೋಡಿ ಫ್ರೆಂಡ್ಸ್, ಸೈಡ್ಸು ಮತ್ತು ಕಡಲೆಕಾಳು ಸೈಡ್ಸು ಮತ್ತು ಉಂಡೆಗಳು ಮಾಡಿದ್ದೀನಿ. ಮತ್ತು ಹಿಟ್ಟನ್ನ ಎತ್ತಿಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಇನ್ನು ಉಳಿದಿದ್ದನ್ನ ಪುಡಿನ ಎತ್ತಿಟ್ಕೊಂಡಿದ್ದೀನಿ. ಯಾವಾಗ ಬೇಕು ಅವಾಗ ತಿನ್ನಬೇಕಾದ್ರೆ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಸಾಂಬಾರು ಮಾಡಿದ್ದೆ. ಆಮೇಲೆ ಆ್ಯಸ್ ಯೂಶುವಲ್ ರೈಸ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಆಮೇಲೆ ನಮ್ಮಮ್ಮ ಇವಾಗ ನಮ್ಮ ಅಕ್ಕಂಗೂ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನಮ್ಮಮ್ಮ ನಮ್ಮ ಅಕ್ಕನ ಹತ್ರ ಹೋಗ್ಬಿಟ್ಟು ಅಲ್ಲಿ ಅಡುಗೆ ಮಾಡೋದು, ನಮ್ಮ ಅಕ್ಕ ನೋಡ್ಕೊಳೋದು, ಆ ರೀತಿಯಾಗಿ ಸ್ವಲ್ಪ ನಡೀತಾ ಇದೆ. ಹಂಗಾಗಿ ಮನೇಲಿ ಸ್ವಲ್ಪ ವೀಡಿಯೋ ಮಾಡೋಕ್ಕೆ, ಆಮೇಲೆ ರೆಸಿಪಿ ವಿಡಿಯೋ ಮಾಡೋಕ್ಕೆ ಎಲ್ಲದಕ್ಕೂ ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ. ಹಂಗಾಗಿ ರೆಸಿಪಿ ವಿಡಿಯೋಗಳ್ನ ನಾನು ಹಾಕ್ತಾಯಿಲ್ಲ. ಹಾಗೆ ನಮ್ಮ ಪಾಪು ಇಟ್ಕೊಂಬಿಟ್ಟು ನೋಡಿ, ಅವ್ನು ಇಟ್ಕೊಂಬಿಟ್ಟು ಕಣ್ಮುಂದೆನೇ ನೋಡ್ತಾನೆ ಇರಬೇಕು, ಏನಾದರೂ ಬಾಯಲ್ಲಿ ಹಾಕೊಳೋದು ಏನಾದ್ರು ಮಾಡಿಬಿಡ್ತಾನೆ ಅನ್ನೋ ಭಯಕ್ಕೆ ನಾನು ರೆಸಿಪಿ ವಿಡಿಯೋ ಯಾವುದೂ ಹಾಕಿಲ್ಲ. ಈಗ ಒಂದು ಎರಡು ವಾರದಿಂದ ನಾನು ರೆಸಿಪಿ ವಿಡಿಯೋನೇ ಹಾಕಿಲ್ಲ. ಹಾಗೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ, ಆ ಆ ವಿಡಿಯೋ ಹಾಕಿದ್ದೀನಿ. ನೋಡೋಣ ಫ್ರೆಂಡ್ಸ್, ರೆಸಿಪಿ ವಿಡಿಯೋ ನೋಡೋಣ, ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಪಾಪನ ಇಟ್ಕೊಂಡು ಆಗ್ತಾಯಿಲ್ಲ. ನಮ್ಮಮ್ಮ ಇನ್ನೇನೋ ಅಲ್ಲಿ ತಿಂಡಿ ಮಾಡಿ ಮತ್ತೆ ಏನೋ ಸ್ವಲ್ಪ ಎಲ್ಲ ಬೆಳಗಿಟ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡು ಆಮೇಲೆ ಸಂಜೆ ಟೈಮ್ ಸ್ವಲ್ಪ ಹೊತ್ತು ಬಂದೋಗುತ್ತೆ. ಆ ಟೈಮಲ್ಲಿ ಕಿರ್ತೋ ಆ ಟೈಮಲ್ಲೇ ನಾನು ನೋಡೋಣ ರೆಸಿಪಿ ವಿಡಿಯೋ ಮಾಡೋಕೆ ಹಾಕ್ತೀನಿ. ಹಾಗೆ ಫ್ರೆಂಡ್ಸು, ಇವಾಗೇನಿಲ್ಲ, ಇವಾಗ ರೆಸಿಪಿ ಇವಾಗೆಲ್ಲ ಅಡುಗೆ ಎಲ್ಲ ರೆಸಿಪಿ ವಿಡಿಯೋ ಅಂತ ಅದೇ ಬರ್ತಿದೆ ಬಾಯಲ್ಲಿ. ಅಡುಗೆ ಎಲ್ಲ ಆಗೋಗಿದೆ. ಇವಾಗ ನಾನು ಇವಾಗ ಬೇಗ ಬೇಗ ಪೂಜೆ ಮಾಡ್ತೀನಿ. ಪಾಪುಗೆ ಏನು ಲೇಟಾಗಿ ಅವನಿಗೆ ಆರಾಮಾಗಿ ಈಗ ಊಟ ಮಾಡಿಸಿದ್ದೀನಿ. ಅವನಿಗೆ ಸ್ನಾನ ಮಾಡ್ಕೊಂಬಂದು ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿಕೊಟ್ಟು ಆಮೇಲೆ ನಮ್ಮ ಅಪ್ಪಾಜಿ ಪೂಜೆ ಮಾಡೋರು ಕಳಿಸಿ, ಆಮೇಲೆ ಇವಾಗ ಪಾಪು ನಾನು ಫಸ್ಟ್ ಪೂಜೆ ಮಾಡಿಕೊಂಡು ಆಮೇಲೆ ಪಾಪದ ಊಟ ತಿನ್ನಿಸಿದ್ದೀನಿ ಅವನಿಗೆ. ಏನು ಊಟದೇನು ಪ್ರಾಬ್ಲಮ್ ಇಲ್ಲ, ಅವನಿಗೆ ಊಟ ಮಾಡಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ನಾನು ಪೂಜೆ ಮಾಡಿಕೊಂಡು ಆಮೇಲೆ ನಾನು ತಿಂಡಿ ತಿನ್ಕೊತೀನಿ. ಆಮೇಲೆ ಅವ್ನು ರಾಕಿ ಅವನು ಸ್ನಾನಕ್ಕೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡ್ತೀನಿ ಅಂತ ಹೇಳಿದ್ದಾನೆ. ಇವಾಗಿನೂ ಬಂದಿದ್ದಾನೆ, ಅವನು ಊಟ ಮಾಡ್ಕೊಂಡಿದ್ದಾನೆ. ಊಟ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ಹಾಗೆ ಇವತ್ತು ಶಿವರಾತ್ರಿ ಇರೋದ್ರಿಂದ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಬಿಟ್ಟು ಹೇಳ್ತೀನಿ ಈ ವಿಡಿಯೋದಲ್ಲಿ. ಎಲ್ಲಿಗೆ ಹೋಗ್ತೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಬಿಟ್ಟು ನನಗೂ ಗೊತ್ತಿಲ್ಲ. ಅಲ್ಲಿ ನಮ್ಮೂರಲ್ಲಿ ಎಷ್ಟೊಂದು ಥರ ದೇವಸ್ಥಾನಗಳಿದ್ದಾವೆ. ಆಮೇಲೆ ಸಿದ್ದಪ್ಪನ ಬೆಟ್ಟ ಇದೆ, ಆಮೇಲೆ ಹಾಲುರಾಮೇಶ್ವರ ಇದೆ, ಆಮೇಲೆ ಇಲ್ಲಿ ಭೈರಪ್ಪನ ಬೆಟ್ಟ ಇದೆ. ಮೂರು ದೇವಸ್ಥಾನ ಇದ್ದಾವೆ. ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ನೋಡೋಣ. ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸುತ್ತೆ ಅಲ್ಲಿಗೆ ಹೋಗ್ತೀವಿ. ಎಲ್ಲೋದ್ರೂ ದೇವರೇ ಇರೋದು ಅಂದ್ರೂ ಮನಸ್ಸಿಗೆ ಯಾವುದಕ್ಕೆ ಹೋಗ್ಬೇಕು ಅಂತ ಅನಿಸುತ್ತೆ ಆ ದೇವಸ್ಥಾನಕ್ಕೆ ಹೋಗ್ತೀನಿ, ತೋರಿಸ್ತೀನಿ. ಹೋದ ವರ್ಷದ್ದು ಶಿವರಾತ್ರಿನ ಹೋದ ವರ್ಷದಲ್ಲೂ ತೋರಿಸಿದ್ದೆ ನಿಮಗೆ. ಅದು ಸಿದ್ದಪ್ಪನ ಬೆಟ್ಟಕ್ಕೆ ಹೋಗಿದ್ದೆ, ಸಿದ್ದಪ್ಪನ ಬೆಟ್ಟಕ್ಕೆ ಹೋಗಿ ತೋರಿಸಿದ್ದೆ. ನೋಡೋಣ ಈ ಸತಿ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿರಿ. ಬನ್ನಿ ಫ್ರೆಂಡ್ಸ್, ಇವಾಗ ಪೂಜೆ ಮಾಡೋಣ. ಪಾಪ ನೋಡಿ ಫ್ರೆಂಡ್ಸ್, ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದಾನೆ ಅಂತ ಬಿಟ್ಟು.
ನಮ್ಮಮ್ಮ ಇದ್ದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ, ನಮ್ಮಮ್ಮ ಇಲ್ಲದ್ರೆ ಸೈಲೆಂಟಾಗಿರ್ತಾನೆ. ನೋಡಿ ಏನು ಚೆನ್ನಾಗಿ ಕೂತ್ಕೊಂಡಿದ್ದಾನೆ. ಅವನಿಗೂ ಧರ್ಮಸ್ಥಳಕ್ಕೆ ಬೇರೆ ಹೋಗೋದಿದೆ, ನೋಡ್ಬೇಕು ಅವನಿಗೆ. ಅವನಿಗೆ ಇವಾಗ ರಶ್ ಇತ್ತು, ಈ ಭಾನುವಾರ ಹೋಗೋಣ ಅಂದ್ಕೊಂಡಿದ್ದೀವಿ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಬೇಡ ಅಂತ ಹೇಳ್ಬಿಟ್ಟು ಇದೆಲ್ಲ ರಶ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀವಿ. ಅವನಿಗೆ ಮಂಡೆ ಕೊಡಬೇಕಲ್ವಾ, ಅದಕ್ಕೆ. ಬನ್ನಿ ಫ್ರೆಂಡ್ಸ್, ಪೂಜೆ ಮಾಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಅಪ್ಪಾಜಿ ಎಲ್ಲ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಎಲ್ಲ ದೇವರಿಗೆಲ್ಲ ಎಡೆ ಎಲ್ಲ ಇಟ್ಟು ಏನು ಮಾಡಿದ್ದೆ ಅದನ್ನೆಲ್ಲ ಮುಂದಕ್ಕಿಟ್ಟು ಎಲ್ಲ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ನಾನು ಪೂಜೆ ಮಾಡೋದಷ್ಟೇ ಬಾಕಿ ಇರೋದು ಫ್ರೆಂಡ್ಸ್. ನಾನು ಇದು ಫಸ್ಟ್ ಟೈಮು ಎಲ್ಲದನ್ನು ಅಡುಗೆ ನಾನೇ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ರೆಡಿ ಇನ್ನೇನು ಅಪ್ಪಾಜಿ ಎಲ್ಲ ಮಾಡಿಕೊಂಡ್ರು, ಆ ದೀಪ ಎಲ್ಲ ಅವರೆಲ್ಲ ಬೆಳ್ಕೊಂಡೆಲ್ಲ ರೆಡಿ ಮಾಡಿಕೊಂಡ್ರು. ಆಮೇಲೆ ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್, ನಾನು ಎಲ್ಲ ಥರದ್ದು ನಾನೇ ಅಡುಗೆ ಮಾಡಿ ಆ ಹಬ್ಬದ ಟೈಮಲ್ಲಿ ಇವಾಗೆಲ್ಲ ಪೂಜೆಗೆಲ್ಲ ಕೊಟ್ಟಿರೋದು ಇದು ಫಸ್ಟ್ ಟೈಮ್. ನಮ್ಮಮ್ಮ ಮಾಡಿಕೊಡೋದು, ನಮ್ಮಮ್ಮ ಇರೋದಲ್ಲ ಅಂತಬಿಟ್ಟು ನಾನು ಏನು ಅಡುಗೆ ಮಾಡ್ತಿರ್ಲಿಲ್ಲ, ಅಂದರೆ ಇಚ್ಕೊಡೋದು ಏನೋ ಮಾಡ್ತಾಯಿದ್ದೆ. ಕಂಪ್ಲೀಟ್ ಇವತ್ತು ಉಂಡೆ ಕಟ್ಟಿದ್ದು, ಆಮೇಲೆ ಸೈಡ್ಸ್ ಮಾಡಿದ್ದು, ಆಮೇಲೆ ಸಾಂಬಾರು ಮಾಡಿದ್ದು, ಅನ್ನ ಮಾಡಿದ್ದು ನಾನೇ ಮಾಡಿದೆ. ಒಂದು ಸ್ವಲ್ಪ ಇನ್ನೂ ಒಂಥರ ಖುಷಿ ಆಯಿತು ಅಲ್ವಾ. ನಾವು ಅದೇನೋ ನಾವು ಮಾಡಿದ್ದು ನಾವು ಮಾಡಿದರೆ ಏನೋ ಒಂಥರಪ್ಪ ಸ್ವಲ್ಪ ಖುಷಿ ಅನಿಸುತ್ತೆ, ಆ ರೀತಿಯಾಗಿ ಅನ್ನಿಸ್ತಾ ಐತೆ ನನಗೆ. ಒಂದು ಸ್ವಲ್ಪ ಹಬ್ಬದ ದಿವಸ ಎಲ್ಲ ಥರದ್ದು ಬೇಗ ಬೇಗ ನಾವು ಪೂಜೆ ಪೂಜೆ ಮಾಡಿಸ್ಟಲ್ಲಿ ಬೇಗ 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 ಅಡುಗೆ ಮಾಡೋದು, ಇದೆಲ್ಲ ಮಮ್ಮ ಮಾಡೋದನ್ನ ಮಾತ್ರ ನೋಡ್ತಾ ಇದ್ದೆ. ಮಮ್ಮ ಯಾಕೆ ಹಂಗೆ ರಪ್ಪಾಡುತ್ತೆ ಅಂತ ಬಿಟ್ಟು ಆಗ ನಮ್ಮ ಅಪ್ಪಾಜಿ ಪೂಜೆ ಮಾಡ್ತಾರೆ ನೋಡಿ, ಎಡೆ ಕೊಡು ಎಡೆ ಕೊಡು ಅಂತ ಹೇಳ್ತಾ ಅವಾಗ ನಾನು ಬೇಗ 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 ಅದು ಈ ಕಡೆಗೂ ಮಾಡ್ಕೊಂಡು ಆ ಕಡೆಗೂ ಮಾಡ್ಕೊಂಡು ಇದೇ ಫಸ್ಟ್ ಟೈಮು ನಾನು ಈ ರೀತಿಯಾಗಿ ಮಾಡಿದ್ದು. ಒಂಥರ ಚೆನ್ನಾಗಿತ್ತು ಫಸ್ಟ್ ಟೈಮು ಈ ರೀತಿಯಾಗಿ ಮಾಡಿರೋದು. ಮಾಡ್ತೀನಿ ಆಲ್ಮೋಸ್ಟು, ಅಂದರೆ ಹಬ್ಬದ ದಿನ ನಮ್ಮ ಅಮ್ಮನೇ ಮಾಡೋದು ದಿನರು, ಏಕೆಂದರೆ ಎಷ್ಟೊಂದು ಥರದ್ದು ಮಾಡೋದಿರುತ್ತಲ್ಲ, ನನಗೆ ಎಲ್ಲದೂ ಮಾಡೋಕ್ಕೆ ಬರೋಲ್ಲ ಕ್ಲೀನಾಗಿ ಅಂತ ಬಿಟ್ಟು ನಮ್ಮ ಅಮ್ಮ ಮಾಡ್ತಾರೆ. ಇವತ್ತು ನಾನೇ ಮಾಡಿಕ್ಕೆ ನಿಜವಾಗ್ಲೂ ಖುಷಿ ಆಯಿತು. ನಮ್ಮ ಅಮ್ಮ ಮಾಡಿಕೊಟ್ಟಂಗೆ ಬೇಗ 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 ಮಾಡಿಕೊಟ್ಟೆ. ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟ್ ಪೂಜೆ ಮಾಡ್ಬಿಟ್ಟು ಆಮೇಲೆ ಮಾತಾಡೋಣ. ಹಾಗೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಊಟ ಮಾಡ್ಕೊಂಬಿಡೋಣ, ತಿಂಡಿ ತಿಂಡಿ ಮಾಡ್ಕೊಂಬಿಡೋಣ. ಊಟ ಅಡುಗೆ ಮಾಡಿದ್ರಿಂದ ಊಟ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಕಡಲೆಕಾಳು, ಕಡಲೆಬೇಳೆ, ಅನ್ನ ಸಾಂಬಾರು, ಹಾಗೆ ಕಡಲೆ ಉಂಡೆ ರೆಡಿ ಇದೆ. ಇವಾಗ ಊಟ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ನೀವು ಊಟ ಮಾಡೋಣ.
ಹಾಗೆ ನಾನು ಡಯಟ್ ಮಾಡ್ತಿದ್ದೆ, ಹಾಗಾಗಿ ನಾನು ಸ್ವೀಟು ರೈಸು ಏನು ಊಟ ಮಾಡ್ತಾ ಇರಲಿ, ಏನು ತಿಂತಾ ಇರಲಿಲ್ಲ. ಇವತ್ತು ಹಬ್ಬ ಅಂತ ಹೇಳ್ಬಿಟ್ಟು ಸ್ವಲ್ಪ ಅನ್ನ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವೀಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವತ್ತೊಂದು ದಿವಸ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕರ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಪಾಪು ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ವಿ. ಬಾಕಿತ್ತು ಇನ್ನೊಂದು ರೋಡಲ್ಲಿ ನಡ್ಸ್ಕೊಂಡು ಹೋಗೋದೇ ಒಂದು ದೊಡ್ಡ ಕೆಲಸ ಆಗೋಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ ಫ್ರೆಂಡ್ಸ್. ಹೋಗ್ತಾ ಇದ್ದೀವಿ ನಮ್ಮ ಅಕ್ಕರ ಮನೆಗೆ. ಹೋಗೋದಲ್ದರೆ ಇದ್ರ ಜೊತೆಗೆ ಗೊಂಬೆ ಬೇರೆ ಹಿಡ್ಕೊಂಬತ್ತಾರೆ ನೋಡಿ ಫ್ರೆಂಡ್ಸ್. ಮೆಲ್ಲಕ್ಕೆ ಹೋಗೋ ಬೈಕೋ ಕೀರ್ತ, ಅಲ್ಲೇ ಇನ್ಕ ತೋ. ನೋಡಿ ಫ್ರೆಂಡ್ಸ್, ಸೊಬ್ಬೆ ಹೆಂಗೆ ಹತ್ತಾನೆ ಅಂತ ಬಿಟ್ಟು ಮೆಲ್ಲಕ್ಕೆ. ಒಬ್ಬನೇ ಹತ್ತಿದ್ದಾನೆ ಮೆಟ್ಲು. ಇವನು ಹೋಗೋದಾದ್ರೆ ಅದು ಅದು ಬೇರೆ. ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ.
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಸೀದಾ ನಮ್ಮ ಅಕ್ಕರ ಮನೆಗೆ ಬಂದ್ವಿ. ಇಲ್ಲೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಮ್ಮಮ್ಮ ನಮ್ಮ ಅಕ್ಕಗೆ ಮಾಮಗೆ ಎಲ್ಲ ಊಟಕ್ಕಿಟ್ಟು ಈಗ ನಮ್ಮ ಅಜ್ಜ ಎಲ್ಲ ಊಟ ಊಟಕ್ಕಿಟ್ಟು ಇವಾಗ ನಮ್ಮಮ್ಮ ಊಟ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ಟಿ ವಿ ಸೌಂಡ್ ಇಟ್ಟಿದ್ರು ಅಂತ ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಅಕ್ಕ ಏನೇನು ಮಾಡಿದ್ದಾರೆ ನೋಡೋಣ ಅಂತ ಬಿಟ್ಟು ಪಕೋಡ ಮಾಡಿದ್ದಾರೆ, ಆಮೇಲೆ ಸಾಂಬಾರು, ಪೂರಿ, ಕೋಸುಂಬರಿ, ಹಸೆ ಕೋಸುಂಬರಿ, ಹಾಗೆ ಕಡಲೆ ಉಂಡೆ, ಹಪ್ಪಳ, ಅನ್ನ ಇಷ್ಟನ್ನು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟೊಂದು ಥರದ್ದು ಮಾಡಿದ್ದಾರೆ. ನಾನು ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ಪಾಪುನ ಇಟ್ಕೊಂಡು ಮಾಡೋಕ್ಕಾಗಿಲ್ಲ, ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ.
ಚಕ್ಲಿ ಮಾಮ ಓಡಿ ಬಾ ಓಡಿ ಬಾ.
ಚಕ್ಕಲಿ ಮಾಮ ಓಡಿ ಬಾ, ಚಂದ ಮಾಮ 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 ಚಕ್ಕಲಿ ಮಾ ಓಡಿ ಬಾ, ಚಂದ ಮಾಮ ಚಕ್ಕಲಿ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾಮ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾಮ ಚಕ್ಕಲಿ ಮಾಮ ಓಡಿ ಬಾ,
ನೋಡಿ ಫ್ರೆಂಡ್ಸ್, ಇವಾಗ ನಾನು ನಮ್ಮ ಅಕ್ಕರ ಮನೆಗೆ ಬಂದಿದ್ದೆಲ್ಲ, ಬಂದ್ಬಿಟ್ಟು ಹೊರಗಡೆ ಆರಾಮಾಗಿ ಕೂತ್ಕೊಂಡಿದ್ದೀವಿ. ನಮ್ಮಮ್ಮ ಹೊಸ ಥರದ ಹಾಡು ಹೇಳ್ತೈತೆ, ಅದಕ್ಕೆ ಯಾವಾಗಲೂ ಬರೀ ಲಾಲಿ ಹಾಡು ಹೇಳೋದು. ಚಕ್ಕುಲಿ ಮಾಮ ಓಡಿ ಬಾ. ನಮ್ಮ ಅಕ್ಕವರು ಇಲ್ಲಿ ಸಿಂಹಾಸನದ ಮೇಲೆ ಕೂತಿದ್ದಾರೆ ನೋಡಿ. ಅವರಿಗೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಅವರು ಮೇಲ್ಗಡೆ ಕೂತಿದ್ದಾರೆ.
ಇವಳು ಬಾರಿ
ಚಂದ ಮಾಮ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾ
ಓಡಿ ಬಾ ಮಾಮ ಓಡಿ ಬಾ ಓಡಿ ಬಾ ಇಲ್ಲಿಗೆ ಓಡಿ ಬಾ.
ಬಿಡ್ಗಿ ಮಂಕಂತಾನೆ.
ಓಡಿ ಬಾ, ಚಂದ ಮಾಮ ಚಂದ ಮಾಮ ಚಕ್ಕಲಿ ಮಾಮ ಓಡಿ ಬಾ, ಚಂದ ಮಾಮ ಚಕ್ಕಲಿ ಮಾಮ ಓಡಿ ಬಾ, ಚಂಗಲಿ ಮಾಮ ಚಕ್ಕಲಿ ಮಾಮ ಓಡಿ ಬಾ, ಕಲಿ ಮಾಮ ಚಂದ ಮಾಮ ಓಡಿ ಬಾ.
ಹ್ಞೂ ಮನೆ ಕರ್ಕೊಂಡು ಮಂಗಸ್ ಪಾಪ ನೀವು ಕರ್ಕೊಂಡೋಗಿ. ನಮ್ಮನೇಲಿ ನೋಡಿ ಎರಡು ಥರದ ಕೋಸಂಬರಿ, ಅನ್ನ, ಸಾಂಬಾರು ಅಷ್ಟೇ ಮಾಡಿರೋದು. ನಮ್ಮಮ್ಮ ಇಲ್ಲಿ ಬಂದ್ಬಿಟ್ಟು ಪೂರಿ, ಬೋಂಡ, ಎರಡು ಥರದ ಕೋಸಂಬರಿ, ಎರಡು ಥರದ್ದೆಲ್ಲ ಮಾಡಿದ್ದು, ಮೊಸರನ್ನ, ಆಮೇಲೆ ಪೂರಿ, ಅಷ್ಟೇನಾ?
ಅನ್ನ ಸಾಂಬಾರು, ಕಡಲೆ ಹಿಟ್ಟು.
ಅನ್ನ ಸಾನ್ ಅನ್ನ ಸಾಂಬಾರು, ಕಡಲೆ ಹಿಟ್ಟು, ಎಷ್ಟು ಥರದ್ದು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್.
ಚಟ್ನಿ.
ನಮ್ಮಲ್ಲಿ ಓನ್ಲಿ ಅನ್ನ ಸಾಂಬಾರು, ಸಿಂಪಲಾಗಿ ಕಡಲೆ ಉಂಡೆ ಇಷ್ಟೇ ಮಾಡಿರೋದು. ಮತ್ತು ನಾನು ಪಾಪನ ಇಟ್ಕೊಂಡು ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ.
ಚಂದಮಾಮ ಚಕ್ಕಲಿ ಮಾ ಓಡಿ ಬಾ.
ಹಂಗಾಗಿ ನನ್ನ ಕೈ ಅಷ್ಟೇ ಮಾಡೋಕ್ಕಾಗಿತ್ತು. ಬೋಂಡ ಬಜ್ಜಿ ಗಿಜ್ಜಿ ಏನೂ ಮಾಡೋಕ್ಕಾಗಲಿಲ್ಲ.
ಚಂದಮಾಮ ಚಕ್ಕಲಿ ಮಾಮ ಓಡಿ ಬಾ.
ನೋಡೋಣ, ನಮ್ಮ ಅಮ್ಮ ಬಂದಮೇಲೆ ಮಧ್ಯಾಹ್ನ ಮಾಡೋಣ ಅಂದ್ಕೊಂಡಿದ್ದೆ. ಇನ್ನೇನು ಇಲ್ಲೇ ಬಂದು ಇಲ್ಲೇ ತಿನ್ನಲ್ಲ, ಏನು ಮಾಡಬೇಕು ಅನ್ನೋ ಆಸೆ ಹೋಗಿದೆ, ಇನ್ನೇನು ಮಾಡಲ್ಲ.
ಚಂದಮಾಮ ಚಕ್ಕಲಿ ಮಾಮ ಓಡಿ ಬಾ.
ಸಂಜೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು.
ಚಂದಮಾಮ ಚಕ್ಕಲಿ ಮಾಮ ಓಡಿ ಬಾ.
ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಗೊತ್ತಿಲ್ಲ, ಹೋದ್ಮೇಲೆ ಹೇಳ್ತೀನಿ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು.
ಚಂದಮಾಮ ಚಕ್ಕಲಿ ಮಾಮ ಓಡಿ ಬಾ.
ನಮ್ಮ ರಾಕಿ ಯಾವುದೋ ಅಜ್ ಇಲ್ಲಿ ಅಜ್ಜಂಪುರಕ್ಕೆ ಹೋಗಿದ್ದಾನೆ. ಅಲ್ಲಿಂದ ಬಂದಾದಮೇಲೆ ಅವ್ನು ಕರ್ಕೊಂಡು ಹೋದರೆ ಯಾವ ದೇವಸ್ಥಾನಕ್ಕೆ ಹೋಗ್ತಾನೆ ಆ ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೇ.
ಚಂದಮಾಮ ಚಕ್ಕಲಿ ಮಾಮ ಓಡಿ ಚಂದಮಾಮ ಚಕ್ಕಲಿ ಮಾಮ ಓಡಿ ಬಾ.
ಲೇಟ್ ಆದರೆ ಇಲ್ಲ ಹತ್ರದಾಗಿರೋದಕ್ಕೆ, ಲೇಟಾಗಿಲ್ಲ ಅಂದರೆ ಸ್ವಲ್ಪ ದೂರದಾಗಿರೋದಕ್ಕೆ ಅಷ್ಟೇ.
ಚಂದಮಾಮ.
ಫ್ರೆಂಡ್ಸ್, ಇವಾಗೆಲ್ಲ ನಮ್ಮ ಅಕ್ಕರ ಮನೆಗೆ ಬಂದು ಇವಾಗ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಮಧ್ಯಾಹ್ನ ನಾಲ್ಕು ಗಂಟೆ ಬಾ.
ನಮ್ಮಮ್ಮ ನಾನು ಇಬ್ಬರು ಹೋಗ್ತಾ ಇದೀವಿ.
ನಾಲ್ಕು ಗಂಟೆಗೆ ಬಾ.
ಬಾಯ್.
ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಬಾ.
ಹ್ಞೂ ಬರ್ತೀವಿ, ಮತ್ತೆ ತಿರ್ಕೊಂಡಿಗೆ ಅರ್ಧ ಗಂಟೆಗೆ ಬರ್ತೀವಿ. ಮರ್ಯಾದೆ ಇಲ್ದಾಳೆ.
ಆ
ಚಪ್ಪಲಿ.
ಚಪ್ಲಿಲ್ಲ, ಬರೀ ಕಾಲ ಕಂಡು ನೀನು.
ಯಾಕೆ ಸ್ಲಿಪ್ಪರ್ ಹಾಕೊಂಬಂದಿಲ್ಲ? ಹೊರ್ದೋಯ್ದವನ ಸ್ಲಿಪ್ಪರ್ ಸ್ಲಿಪ್ಪರ್ ಅರ್ಧೋಗಿದೆ.
ಮೈ ತಕೊಂಡ್ ಮೈ ತಕೊಂಬಂದಲ್ಲಿ ಮೈ ತಕೊಂಬಂದ್ರೆ ಹಂಗೆ.
ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಡೈಲಿ ನಮ್ಮ ಅಕ್ಕರ ಮನೆಗೆ ಬಂದು ನಮ್ಮ ಅಮ್ಮ ಇಲ್ಲಿ ಕೆಲಸ ಮಾಡ್ಕೊಡ್ತಿದ್ದಾರೆ.
ಒಳಗೆಲ್ಲ ಒಂದ್ಸತಿ ನೋಡ್ಕೊಂಡ್ರೆ ಎಂತ ಒಳಗೆಲ್ಲ ಒಂದ್ಸತಿ ನೋಡ್ಕೊಂಡು ಗ್ಯಾಸ್ ಆಫ್ ಮಾಡಿದ್ದೀನಿ.
ಹಾಂ
ಹ್ಞೂ.
ನೇಗ್ಲ ಮನೆಗೆ ಬಾ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರ ಮನೆಯಿಂದ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು, ಅಯ್ಯಪ್ಪ ನೋಡೋ ಬಿಸಿಲಾಗೆ ಹೊರಗೆ ಬರೋಕ್ಕಾಗ್ತಿಲ್ಲ. ನಮ್ಮ ಪಾಪ ನಮ್ಮ ಅಪ್ಪಾಜಿ ಜೊತೆ ಬೈಕಲ್ಲಿ ಹೋಗಿದ್ದಾನೆ. ಇವಾಗ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೀಲ್ಸ್ ಮಾಡೋದಿದೆ, ರೀಲ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಸಂಜೆ ಹಂಗೆ ಸ್ವಲ್ಪ ಬಿಸಿಲಲ್ಲಿ ಇಳಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಮ್ಮ, ಯಾವ ದೇವಸ್ಥಾನಕ್ಕೆ ಹೋಗ್ತೀವ? ಯಾವ ಕರ್ಕೊಂಡು ಹೋಗ್ತೀವೋ ಅದಕ್ಕೆ ಬರ್ತೀನಿ ಅನ್ನುತ್ತೆ ನಮ್ಮಮ್ಮ.
ಈಶ್ವರ ದೇವಸ್ಥಾನ.
ಒಟ್ಟು ಶಿವನ ದೇವಸ್ಥಾನಕ್ಕೆ ಅಂತ ಹೇಳ್ತಾ ಇದ್ದೆ.
ಈಶ್ವರ ದೇವಸ್ಥಾನ ಅಲ್ಲಿ ಮಾರ್ಕೆಟಾಗ ಐತಿ, ಅಲ್ಲಿ ಐತಿ. ಏನು ಸಾಯಂಕಾಲ ಮಟ್ಟ ಇರುತ್ತೆ. ಅಲ್ಲಿ ಹೋಗಿ ಬಂದ್ರೆ ಅಲ್ಲಿ ಬೆಟ್ಟಕ್ಕೆ ಸಿಗತ್ತೆ ಸಿದ್ದಪ್ಪನ ಬೆಟ್ಟ.
ಹ್ಞೂ ಹ್ಞೂ ಸಂಜೆ ತನಕ ಇರುತ್ತೆ, ನೈಟೆಲ್ಲ ಇರುತ್ತೆ, ಜಾಗರಣೆ ಎಲ್ಲ ಇರುತ್ತಲ್ಲ ನೈಟು. ಎಷ್ಟೊತ್ತಿಗೆ ಹೋದರೂ ಹೋಗಿ ಬರ್ಬೋದು. ನೋಡೋಣ ಫ್ರೆಂಡ್ಸ್, ನಮ್ಮ ರಾಕಿ ಯಾವಾಗ ಬರ್ತಾನೆ ಹೋಗೋದು.
ಫಸ್ಟ್ ಜಾಗರಣೆ.
ಹಾಗೆ ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ರಾಕಿ ಇವಾಗ ಬರ್ತಾನೆ, ಅವನು ಅಜ್ಜಂಪುರಕ್ಕೆ ಹೋಗಿದ್ದ, ಹಂಗಾಗಿ ಇವಾಗ ಬರ್ತಾನೆ ಅವಾಗ ಬರ್ತಾನೆ ಅಂತ ಕಾದು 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 ಸಾಕಾಗಿ ಮತ್ತೆ ಅವನು ಅಲ್ಲಿಂದ ಬಂದು ಜಿಮ್ ಹತ್ರ ಹೋಗ್ಬಿಟ್ಟು ಮತ್ತೆ ಬರೋಷ್ಟೊತ್ತಿಗೆ ಎಂಟೂವರೆಗೆ ಬಂದ ಫ್ರೆಂಡ್ಸ್. ನಾನು ಎಷ್ಟೊತ್ತರಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ನಾನು ಹೇಳಿದೆ ಶಿವನ ದೇವಸ್ಥಾನ ಕರ್ಕೊಂಡು ಹೋಗಲೇಬೇಕು, ಇವತ್ತು ಮಿಸ್ ಮಾಡೋಂಗಿಲ್ಲ ಅಂತ. ಆಮೇಲೆ ಅವ್ನು ಬರೋದು ಲೇಟ್ ಮಾಡ್ದಾನಂತೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಜಗಳನೂ ಮಾಡಿಬಿಟ್ಟೆ. ಆಮೇಲೆ ಸರಿ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವಿಲ್ಲಿ ಹೂವು ಹಣ್ಣು ಎಲ್ಲ ತೊಗೊಳ್ತಾ ಇದ್ದೀವಿ, ಅಮ್ಮ ನಾನು ಎಲ್ಲ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ಸಿಕ್ಕಾಪಟ್ಟೆ ಅಲ್ಲೇ ಒಂಬತ್ತುವರೆ ಆಗಿತ್ತು ಆಲ್ರೆಡಿ, ಒಂಬತ್ತುವರೆ ಆಗಿತ್ತು ಫ್ರೆಂಡ್ಸ್. ಸರಿ ಹೋಗೋಷ್ಟೊತ್ತಿಗೆ ಹತ್ತು ಗಂಟೆ ಆಯಿತು. ನಮ್ಮ ಹೊಸದುರ್ಗದಿಂದ ಅಲ್ಲಿಗೆ ಹತ್ತು ಕಿಲೋಮೀಟ್ರ್ ಇದೆ ನೋಡಿ ಫ್ರೆಂಡ್ಸು. ಸಿಕ್ಕ ಫುಲ್ ಕತ್ಲಾಗ್ಬಿಟ್ಟಿದೆ. ನಮ್ಮ ರಾಕಿಗೆ ನಾನು ಬೈತಾ ಇದ್ದೆ, ಕತ್ಲಾಗಿದೆ ಇವಾಗ ಕರ್ಕೊಂಡು ಹೋಗ್ತಿದ್ಯಾ, ಅಲ್ಲಿ ಅಕಸ್ಮಾತು ಇನ್ನೇನು ಜಾಗರಣೆ ಇರುತ್ತೆ, ಹಂಗಾಗಿ ಏನು ಕ್ಲೋಸ್ ಏನು ಮಾಡಲ್ಲ, ಹಾಗಾಗಿ ಪರವಾಗಿಲ್ಲ ಅಂತ ಬಿಟ್ಟು ಸುಮ್ಮನೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇನ್ನೇನು ಹಬ್ಬದ ದಿವಸ ಜಗಳ ಆಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇನ್ನೇನು ಬಂದ್ವಿ ನಾವು ಹಾಲುರಾಮೇಶ್ವರಕ್ಕೆ. ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸಲ್ಲಿ ಇರೋದು ಶಿವನ ದೇವಸ್ಥಾನ. ಹಾಗೆ ಫ್ರೆಂಡ್ಸ್, ಜನಗಳು ಏನೋ ಹತ್ತು ಗಂಟೆ ಆಗಿದೆ ಆಲ್ರೆಡಿ ಅಂದ್ರೂ ಬಂದು ಹೋಗಿ ಬರ್ ಎಷ್ಟೊಂದು ಜನ ಬರ್ತಾಯಿದ್ರು ಹೋಗ್ತಾಯಿದ್ರು. ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ಗೊತ್ತು ಹಾಲುರಾಮೇಶ್ವರ ಎಲ್ಲರೂ ಕಮೆಂಟ್ ಮಾಡಿ ಹೇಳಿ ಯಾರಿಗೆಲ್ಲ ಗೊತ್ತು ಅಂತ ಹೇಳ್ಬಿಟ್ಟು.
ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ ಬನ್ನಿ ಶಿವರಾತ್ರಿ ಹಬ್ಬದ ದಿನ. ಹಾಗೆ ಫ್ರೆಂಡ್ಸ್, ಹಾಲುರಾಮೇಶ್ವರದ ಬಗ್ಗೆ ಯಾರಿಗೆಲ್ಲ ಗೊತ್ತು, ಗೊತ್ತಿಲ್ಲದವರಿಗೆ ನಾನು ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಇದು ಹಾಲುರಾಮೇಶ್ವರ ಅಂದರೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಮಕ್ಕಳು ಆಗ್ಲಿಲ್ದವರು ಇದು ಶಿವನ ದೇವಸ್ಥಾನ ಇಲ್ಲಿ ಫಸ್ಟ್ ಸಿಗೋದು. ಅದ್ರ ಹಿಂದ್ಗಡೆ ಗಂಗಮ್ಮ ತಾಯಿ ದೇವಸ್ಥಾನ ಇದೆ, ಹಾಲುರಾಮೇಶ್ವರ ಇದು ದೇವ ದೇವಸ್ಥಾನದ ಹೆಸರು. ಹಾಗೆ ಫ್ರೆಂಡ್ಸ್, ಇಲ್ಲಿಗೆ ಬಂದು ಹಿಂದ್ಗಡೆ ಇದು ಶಿವನ ದೇವಸ್ಥಾನ ಹಿಂದೆ ಅಲ್ಲಿ ಗಂಗಮ್ಮ ತಾಯಿ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ದೇವ್ರನ್ನ ಬೇಡ್ಕೊಂಬಿಟ್ಟು ನಮಗೆ ಮಕ್ಕಳಾಗಿಲ್ಲ ಅಂದರೆ ಅದು ಅದಕ್ಕೂ ಅಷ್ಟೇ ಏನಾದರೂ ನಾವು ಬಾಳೆಹಣ್ಣು ಬರೋದು, ಆಮೇಲೆ ಎಲೆ ಅಡಿಕೆ, ಮತ್ತೇನಾದರೂ ಅವರಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಹೋಗಿ ಬೇಡ್ಕೊಂಡ್ರೆ ಅದು ಒಳ್ಳೇದಾಗೇ ಆಗುತ್ತೆ ಫ್ರೆಂಡ್ಸ್. ಅದು ಒಳ್ಳೇದಾದಮೇಲೆ ಅದೇನು ನೀರಲ್ಲಿ ತೇಲಿ ಬಂದಿರುತ್ತೆ ಅದನ್ನು ನಾವು ಮತ್ತೆ ರಿಪೀಟ್ ಬಂದು ವಾಪಸ್ ಅದಕ್ಕೆ ಬಿಡಬೇಕು, ಆವಾಗ ಒಳ್ಳೇದಾಗುತ್ತೆ. ಬನ್ನಿ ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟು ಶಿವನ ದೇವಸ್ಥಾನದಲ್ಲಿ ದರ್ಶನ ಮಾಡೋಣ, ಆಮೇಲೆ ನೆಕ್ಸ್ಟು ಹಿಂದ್ಗಡೆ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಜನ ಇನ್ನೂ ಇದೆ ಇದ್ದೇ ಇದ್ದಾರೆ. ಎಷ್ಟು ಹತ್ತು ಗಂಟೆ ಆದ್ರೂ ಜನ ಏನು ಕಮ್ಮಿ ಆಗಿಲ್ಲ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ಳಿ, ಎಲ್ಲರೂ ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳ್ಕೊಳ್ಳಿ. ಶಿವರಾತ್ರಿ ಹಬ್ಬದ ದಿವಸ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೇದಾಗುತ್ತೆ. ಅವತ್ತಿನ ದಿವಸ ಬೇಡ್ಕೊಂಡಿದ್ದು ಬೇಗ ನೆರವೇರುತ್ತೆ.
ನೋಡಿ ಫ್ರೆಂಡ್ಸ್, ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ನಮ್ಮ ಪಾಪಲ್ಲಿ ಮುಂದೆ ಓಡೋಗ್ತಿದ್ದಾನೆ.
ತೆಗ್ದಿವರ್ಕಣ ಮಾಡ್ತೀನಿ.
ಹ್ಞೂ ತೆಗೀತಾರೆ ಅನ್ಸುತ್ತೆ. ಹಾಗೆ ಫ್ರೆಂಡ್ಸ್, ನಾವು ಬಂದಿರೋದು ಹಾಲುರಾಮೇಶ್ವರಕ್ಕೆ ಬಂದಿರೋದು.
ಅಲ್ಲಿ ಹೋಗ್ಬಿಟ್ಟಮ್ಮ ಅವನು. ಕರ್ಕರಕ್ಕೆ ಶಿಲ್ಲ ಶೋಗಂಬ ಅವನು.
ಬನ್ನಿ ಫ್ರೆಂಡ್ಸ್, ಹಾಗೆ ಶಿವನ ದರ್ಶನ ಮಾಡ್ತೀನಿ ಇವಾಗ.
ಹಿಂಗ್ ಬಾ, ಹಿಂಗ್ ಬಾ.
ಹಾಗೆ ಫ್ರೆಂಡ್ಸ್, ಹೇಳಿದ್ನಲ್ಲ ಗಂಗಮ್ಮ ತಾಯಿ ದೇವ್ರ ದರ್ಶನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಶಿವನ ದೇವಸ್ಥಾನ ಹಿಂದ್ಗಡೆ ಇರೋದು. ಇಲ್ಲಿಗೆ ಬಂದ್ಬಿಟ್ಟು ನಾವೇನೇ ಬೇಡ್ಕೊಂಡ್ರು ಕಷ್ಟ ಆಗಲಿ, ಏನಾದರೂ ಕಷ್ಟ ಇದ್ದರೆ ಎಲ್ಲ ನಮಗೆ ಒಳ್ಳೇದು ಮಾಡು ಅಂತ ಬಿಟ್ಟು ಕೇಳಿಕೊಂಡು ಬೇಡ್ಕೊಂಡು ಹೋದರೆ ನಿಜವಾಗ್ಲೂ ನೆರವೇರುತ್ತೆ. ಅದೆಷ್ಟೋ ವರ್ಷದಿಂದ ಎಷ್ಟೋ ಕಾಲದಿಂದ ನಡ್ಕೊಂಬಂದಿರೋದು. ನೋಡಿ ಫ್ರೆಂಡ್ಸ್, ಇಲ್ಲೇ ಇಲ್ಲಿ ಬೆಳಗ್ಗೆ ಟೈಮ್ ಬರಬೇಕು. ಬೆಳಗ್ಗೆ ಟೈಮ್ ಬಂದರೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಬ್ಬರು ಪೂಜಾರಿ ಇರ್ತಾರೆ, ಅಲ್ಲಿ ಕೇಳಿಕೊಂಡು ಅಲ್ಲಿ ಚೀಟಿ ಮಾಡಿಸ್ಕೊಂಬರ್ಬೇಕು. ಚೀಟಿ ಮಾಡಿಸ್ಕೊಂಬಂದು ಇಲ್ಲಿ ಏನಾದರೂ ಬೇಡ್ಕೊಂಡು ನಮಗೆ ಮಕ್ಕಳು ಬೇಕು ಅಂದರೆ ಕೆಳಗಡೆಯಿಂದ ನೀರಲ್ಲಿ ತೇಲಿ ಬರುತ್ತೆ ಬಾಳೆಹಣ್ಣು ಇಲ್ಲ ಎಲೆ ಅಡಿಕೆ ಇಲ್ಲ ಮತ್ತೇನಾದ್ರು ರಿಪೀಟ್ ಮದುವೆ ಆಗಬೇಕು ಅನ್ನೋದೇನಾದ್ರು ಇದ್ದರೆ ಹೊಂಬಾಳೆ ಈ ಥರ ಎಲ್ಲ ತೇಲಿ ಬರ್ತಾ ಇರುತ್ತೆ. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಟೈಮ್ ಯಾವಾಗಾದ್ರು ಬಂದಾಗ ನಾನು ಇಲ್ಲಿ ಒಂದು ವೀಡಿಯೋ ಮಾಡ್ಕೊಂಬರ್ತೀನಿ, ನಿಮಗೂ ತೋರಿಸ್ತೀನಿ. ಎಷ್ಟು ಜನಕ್ಕೆ ಗೊತ್ತು ಗೊತ್ತಿಲ್ಲ ಅಂತ ಬಿಟ್ಟು ಎಲ್ಲ ಹೇಳ್ ತಿಳಿಸ್ಕೊಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಹಬ್ಬ ಅಂತ ಬಿಟ್ಟು ಚೀಟಿ ಗೀಟಿ ಏನೋ ಮಾಡಿಸ್ಲಿದ್ರು ಪರವಾಗಿಲ್ಲ, ಅಲ್ಲಿ ಕೆಳಗಡೆ ಬಿಟ್ಟು ಅಲ್ಲೇ ಎಲ್ಲ ನಮಸ್ಕಾರ ಮಾಡ್ಕೊಂಡು ತೀರ್ಥ ಎಲ್ಲ ತೀರ್ಥ ಎಲ್ಲ ತಲೆ ಮೇಲೆ ಹಾಕ್ಕೊಂಡು ಬರ್ತಾಯಿದ್ವಿ. ಹಾಗೆ ಫ್ರೆಂಡ್ಸ್, ಚೀಟಿ ಮಾಡಿಸಿದ್ರೆ ಮಾತ್ರ ಅಲ್ಲಿ ಕೆಳಗಡೆ ಪೂಜೆ ಮಾಡೋದಕ್ಕೆ ಬಿಡೋದು. ಇವತ್ತು ಹಬ್ಬ ಅಂತ ಬಿಟ್ಟು ಎಲ್ಲರಿಗೂ ಬಿಟ್ಟು ಪೂಜೆ ಮಾಡೋಕ್ಕೆ ಎಲ್ಲರಿಗೂ ಕೈ ಮುಕ್ಕೊಂಡು ಹೋಗೋಕ್ಕೆ ಬಿಟ್ಟಿದ್ರು.
ಅಲ್ಲಿ ಬರೋ ನೀರೇ ಅಮ್ಮ ಇಲ್ಲಿ ಬರೋದು.
ಹ್ಮ್ ಇಲ್ಲಿ ಬಾ ಹಿಡಿ.
ನೀ ಹೇಳಕ್ಕಿಲ್ಲ, ಹೆಂಗೆ ಹೇಳ್ತಾನೆ ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೆ.
ಅಲ್ಲಿಂದ
ಹಿಂಗ್ ಬರಂಗ್ ಮಾಡಿದಾರೆ ನಿಂದೊಂದು ವಿಡಿಯೋ.
ಹ್ಞೂ ಹಾಂ
ಕಾಪಾಡಮ್ಮ ಹೇಳು.
ಬರ್ರಿ ಬರ್ರಿ.
ಗಂಗಮ್ಮ ತಾಯಿ
ಚೂರು ಹಾಕ್ ರಾಕೇಶ.
ಕಾಪಾಡಮ್ಮ,
ಕಾಟನಮ್ಮ
ಗಂಗಮ್ಮ ತಾಯಿ
ಉಪ್ಪತಮ್ಮಿ
ಎಲ್ಲರಿಗೂ
ಎಲ್ಲರಿಗೂ ಎಲ್ಲಮ್ಮ
ಒಳ್ಳೇದು ಮಾಡಮ್ಮ, ಕಾಪಾಡಮ್ಮ.
ಹ್ಞೂ.
ಹ್ಞೂ ಕಾಪಾಡಮ್ಮ.
ಹಾಂ ನೋಡಿ ಫ್ರೆಂಡ್ಸ್,
ಕಾಟನಮ್ಮ ಗಿಜ್ಜಿ ಸ್ವಾಮಿ ಪುಟ್ಟ
ಗಿಜ್ಜಿ ಸ್ವಾಮಿ ಪುಟ್ಟ ಮರಿ. ಬಚ್ಚಣ್ಣ ನಡ್ತಿಯಲ್ಲಿ ಬಚ್ಚಣ್ಣ
ಏನು ಇಲ್ಲ ಮಾಡಿದ್ದಾರೆ.
ಇದು ಎರಡಲ್ಲ ಇದ್ದಿದ್ದು.
ನಾನು ಒಂದೇ ನೋಡಿದ್ದಿಂದ ನೋಡಿರಲಿಲ್ಲಪ್ಪ. ಇದು ನೀರು ಮತ್ತೆ ಇಲ್ಲಿಗೂ ಬರ್ತಿತ್ತಾ ನೋಡಿ ಫ್ರೆಂಡ್ಸ್. ಹಾಲುರಾಮೇಶ್ವರದಲ್ಲಿ ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಅಂದರೆ ಅಲ್ಲಿ ಒಳಗಡೆ ಇರೋ ನೀರೆಲ್ಲ ಅಲ್ಲಿ ಬರೋ ರೀತಿಯಾಗಿ ಮಾಡಿದ್ದಾರೆ.
ಅಲ್ಲಿ.
ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.